Badiadka Shri Bharati Vidyapeetha ಹೊಸ ಹೆಜ್ಜೆಯನ್ನು ಒಂದು ಇಟ್ಟಿದೆ. ಅದು ಏನು ಅಂತ ಹೇಳಿದರೆ, ಇಡೀ ಪ್ರಪಂಚಕ್ಕೆ ಜೀವನವನ್ನು ಹೇಗೆ ನಡೆಸಬೇಕು ಹೇಳುವುದನ್ನು ಹೇಳಿಕೊಟ್ಟಂತಹ Bhagavdgeetha ಎನ್ನುವಂತಹ ಒಂದು ಉದ್ಗ್ರಂಥವನ್ನು, ಶಾಶ್ವತವಾದ ನಿತ್ಯನೂತನವಾದ ಶ್ಲೋಕಗಳು, 700 ಶ್ಲೋಕಗಳುಳ್ಳ ಪುಸ್ತಕದ ಎಲ್ಲ ಶ್ಲೋಕಗಳನ್ನು ಕೂಡ ನಮ್ಮ ವಿದ್ಯಾರ್ಥಿಗಳು ಕೇವಲ 3 ನಿಮಿಷದಲ್ಲಿ ಬರೆದು ಭಗವಂತನಿಗೆ ಸಮರ್ಪಿಸಿದ್ದಾರೆ. ಆ ಶ್ರೀಕೃಷ್ಣನ ದೊಡ್ಡ ಕಟೌಟ್ ನನ್ನ ಹಿಂದುಗಡೆ ಇದೆ. 100 ವಿದ್ಯಾರ್ಥಿಗಳು ನಿರರ್ಗಳವಾಗಿ ಕಂಠಸ್ಥ ಮಾಡ್ತಾ, ನಿರರ್ಗಳವಾಗಿ ಕಂಠಸ್ಥ ಮಾಡ್ತಾ 3 ನಿಮಿಷದಲ್ಲಿ ಪೂರ್ತೀಕರಿಸಿದ್ದಾರೆ. ಎಂಥ ಅದ್ಭುತ! ಅಷ್ಟು ಸ್ಪೀಡ್ ಇರಬೇಕು, ಅಷ್ಟು ಮುಂದೆ ತಲೆಯಲ್ಲಿ ಇರಬೇಕದು. ಇದೆಲ್ಲವೂ ಕೂಡ ನೋಡಿ ಎಷ್ಟು ಸಂಭ್ರಮ ಪಡ್ತಾ ಇದ್ದಾರೆ. ಸಾಧನೆಯ ಮೆಟ್ಟಿಲು ಇದು ವಿಶ್ವ ದಾಖಲೆಗಾಗಿ, ವಿಶ್ವ ದಾಖಲೆಗಾಗಿ 3 ನಿಮಿಷದಲ್ಲಿ 100 ವಿದ್ಯಾರ್ಥಿಗಳು 18 ಅಧ್ಯಾಯಗಳುಳ್ಳ ಭಗವದ್ಗೀತೆಯ 700 ಶ್ಲೋಕಗಳನ್ನು ಸಮರ್ಪಿಸಿದ್ದಾರೆ ಭಗವಂತನಿಗೆ. ಇದು ಸಾಧನೆ. ಇದು wORLD rECORD ಆಗ್ತಾ ಇದೆ, ಇದು wORLD rECORD ಆಗ್ತಾ ಇದೆ. ಹಾಗಾಗಿ ಇವತ್ತಿನ ಹೆಜ್ಜೆ 2024-25 ವಿದ್ಯಾಪೀಠ, ಶ್ರೀ ಭಾರತಿ ವಿದ್ಯಾಪೀಠದ ಒಂದು ದಿಟ್ಟ ಹೆಜ್ಜೆ. ಇದು ವಿಶ್ವ ದಾಖಲೆ, ವಿಶ್ವ ದಾಖಲೆಯತ್ತ ಶ್ರೀ ಭಾರತಿ ವಿದ್ಯಾಪೀಠ ಬದಿಯಡ್ಕ. ಇದಕ್ಕೆ ಬೆನ್ನೆಲುಬಾಗಿ ನಿಂತವರು ಸ್ವರೂಪ ಶಿಕ್ಷಣ ಸಂಸ್ಥೆ, ಮಂಗಳೂರು ಇವರು. ಧನ್ಯವಾದಗಳು.
ಶ್ಲೋಕವನ್ನು ಪ್ರಾಕ್ಟೀಸ್ ಮಾಡಿದಾಗ ಅವರು ಹೇಳಲಿಕ್ಕೂ ಬರ್ತದೆ. ಅವರು ಹೇಳ್ತಾ ಹೇಳ್ತಾ ನೀವು ಸೌಂಡ್ ಕೇಳ್ಬೇಕು. ನಿಮ್ಗೆ ನಾವು ಹೇಳುದು, ನೀವು ಶ್ಲೋಕ ಹೇಳಿಕೊಂಡೇ ಬರೆಯುದು. ಬರೆಯುವಾಗ ಜೋರಾಗಿ ಹೇಳಿ, ಜೋರ್ ಸೌಂಡ್ ಕೇಳ್ಬೇಕು. ಸೌಂಡ್ ಕೇಳ್ಬೇಕು ನಮ್ಗೆ. ಹೇಳ್ತಾ ಹೋಗಿ ನೀವು ಕೂಡ ನಿಮ್ಮ ನಿಮ್ಮ ಶ್ಲೋಕದ ಹೇಳ್ತಾ ಇರಿ, ಪ್ರಾಕ್ಟೀಸ್ ಆಗ್ತದೆ.
ಅಲ್ಲಿ ಇನ್ನೊಂದು ಪದ ಹಾಕು ಯಾವ್ದಾದ್ರು.
ಭವತಿ ಭಾರತ. ಎರಡು ಕೈಗಳನ್ನ ಥಮ್ಸ್ ಅಪ್ ಮಾಡಬೇಕು. ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ಈಗ ನೋಡಿ, ಆಯ್ತು ಆಯ್ತಾ ಎಲ್ಲರೂ? 1.